Hello guys, welcome to my YouTube channel Raitha Mitra. ನಾನು ಮಹೇಶು. ಏನಪ್ಪ ಇಲ್ಲಿ ನಿಂತಿದ್ದಾರೆ, ಇಷ್ಟಕ್ಕೊಂದು ಕಳೆನಾಶಕದ್ದು ಡಬ್ಬಗಳಲ್ಲಿ ಇಟ್ಕೊಂಡಿದ್ದಾರೆ, ಇದರಿಂದ ಏನು ಏನು ಹಾಕ್ತಿದ್ದಾರೆ ಅಂತ ತಿಳ್ಕೊಬೋದು. ನಾನು ಮನೇಲಿ ಮಾಡಿರುವಂಥ ರಸಾವರಿ ಇದು. ಅದನ್ನು ತುಂಬ್ಕೊಂಬಂದಿದ್ದೀನಿ. ತುಂಬ್ಕೊಂಬಂದು ಈಗ ಗಿಡಕ್ಕೆ ಯಾವ್ದ್ಯಾವುದು ನಾನು ಇದನ್ನು ಮಾಡಿದ್ದೀನಿ, ಟೆಸ್ಟಿಂಗ್ ಮಾಡಿದ್ದೀನಿ ಗಿಡಗಳಿಗೆ. ಆ ಟೆಸ್ಟಿಂಗ್ ಮಾಡಿರೋ ಗಿಡಗಳು ಕೆಲವೊಂದು ಕೈಗೆ ಸಿಗೋ ಮಟ್ಟದಲ್ಲಿ, ಅಂದರೆ ನಮ್ಮ ರೀಚಿಗಿರೋ ಹಂಗಿದೆ ಕೆಲವೊಂದು ಗಿಡಗಳು. ಆ ಗಿಡಗಳಿಗೆ ನಾನು ಸ್ಪ್ರೇ ಮೂಲಕ ತೋರಿಸ್ತೀನಿ, ಯಾಕೆಂದರೆ ಅದಕ್ಕೆ ಬೇಕಾಗಿದೆ ಸ್ಪ್ರೇ ಅಂತ ಸಣ್ಣ ಗಿಡಗಳಿಗೆ. ಮತ್ತು ಡ್ರೆಂಚಿಂಗು ಅದಕ್ಕೆ ಮಾಡ್ತೀನಿ. ಈ ಡ್ರೆಂಚಿಂಗ್ ಮತ್ತು ಸ್ಪ್ರೇ ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ಒಂದು ಗಿಡದಲ್ಲಿ ತೋರಿಸಿರ್ತೀನಿ. ಉಳಿಕೆಯಂತೆ ನಾನು ನಿಮ್ಗಳಿಗೆ ಪ್ರತಿ ಇದರಲ್ಲೂ ಆಯಾ ಗಿಡದ್ದು ಇದಕ್ಕೆ ಡ್ರೆಂಚಿಂಗ್ ಮಾಡಿ ಹೋಗಿರ್ತೀನಿ. ಇವತ್ತು ಡ್ರೆಂಚಿಂಗ್ ಮಾಡಿದ್ಮೇಲೆ ಆ ಗಿಡ ಡ್ರೆಂಚಿಂಗ್ ಮಾಡಿದ ದಿನ, ಅಂದರೆ ಮಾಡಿದ ದಿನ ಅಥವಾ ಮಾರನೇ ದಿನ, ಎರಡು ದಿನದಲ್ಲಿ ಒಂದು ದಿನದಲ್ಲಿ ನಾನು ಈ ವಿಡಿಯೋನ ಮಾಡಿಟ್ಕೊಂಡಿರ್ತೀನಿ. ಪ್ರತಿ ಗಿಡದಲ್ಲೂ ಹೆಂಗಿತ್ತು ಇವತ್ತಿನ ಪರಿಸ್ಥಿತಿ ಅಂತ ನೋಡ್ಕೊಳ್ಳಿ. ಡ್ರೆಂಚ್ ಮಾಡಿ ಅಲ್ಲಿಂದ ಮುಂದೆ ಒಂದು ತಿಂಗಳು 2 ತಿಂಗಳಲ್ಲಿ ಮತ್ತೆ ನಿಮಗೆ ಅದರದ್ದು ಇದನ್ನು ತೋರಿಸ್ತೀನಿ. ಆವಾಗ ಯಾವ ರೀತಿ ಇದೆ ಅನ್ನೋದನ್ನು ನೀವು ನೋಡಿದಾಗ ನಮ್ಮ ರಸಾವರಿ ಯಾವ ರೀತಿ ವರ್ಕ್ ಮಾಡುತ್ತೆ ಅನ್ನೋದನ್ನು ನಿಮಗೆ ಅರ್ಥ ಆಗ್ತದೆ. ನಾವೇ ಮಾಡ್ಕೋಬಹುದು, ಯಾವುದು ರೈತರುಗಳೇ ಮಾಡ್ಕೋಬಹುದು. ಋತು ಚೇಂಜ್ ಆದಂಗೆ ಚೇಂಜ್ ಆದಂಗೆ ಗಿಡಗಳು ಹೆಂಗೆ ನಲುಗ್ತವೆ, ಋತುಗೆ ಅಡ್ಜಸ್ಟ್ ಆಗೋದಕ್ಕೆಲ್ಲ ಇದಾಗುತ್ತೆ, ತೊಂದರೆ ಆಗುತ್ತೆ. ಆ ಋತು ಚೇಂಜ್ ಆಗೋ ಟೈಮಲ್ಲಿ ನಾವು ಹಾಕ್ಬಿಟ್ರೆ ಆವಾಗ ಅದಕ್ಕೆ ಕೆಳಗಡೆ ಇಂಗ್ರೀಡಿಯೆಂಟ್ ಸಿಗ್ತಾ ಇರುತ್ತೆ. ಅದನ್ನು ತಗೊಂಡು ಅದು ಆ ಒಂದು ಋತುವಿನ ಒಂದು ಮೈನಸ್ಸು ಹಳೇದು ಋತುವಿನ ಅಡ್ಜಸ್ಟ್ಮೆಂಟ್ಗೆಯಿಂದ ಇನ್ನೊಂದಕ್ಕೆ ಪಾಸ್ ಆಗೋದಕ್ಕೆ ಅದಕ್ಕೆ ಅನುಕೂಲ ಆಗಬಹುದು ಅನ್ನೋ ರೀತಿಯಲ್ಲಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ನೋಡಿ, ನೀವು ನಿಮ್ಮ ತೋಟದೊಳಗೆ ನೀವೇ ರಸಾವರಿ ಮಾಡ್ಕೊಂಡು ನೀವೇ ನಿಮ್ಮ ಗಿಡಗಳಿಗೆ ಹಾಕ್ಕೊಂಡು ನೀವೇ ಟೆಸ್ಟ್ ಮಾಡ್ಕೊಳ್ಳಿ. ನಂದು ಆಗಿದೆ ಅಂತ ನನ್ನನ್ನು ಪೂರ್ತಿಯಾಗಿ ನಂಬಿ ನೀವು ನಂದೇ ರಸಾವರಿ ಬೇಕು ಅನ್ನೋ ರೀತಿಯಲ್ಲಿ ತಿಳ್ಕೊಬೇಡಿ. ನನ್ನ ರಸಾವರಿ ನಾನು ಮಾಡಿದ್ದೀನಿ, ನೀವು ರಸಾವರಿ ಮಾಡ್ಕೊಳ್ಳಿ. ಅದು ಯಾವ ರೀತಿ ಮಾಡೋದು ಅಂತ ಮುಂದಿನ ವೀಡಿಯೋಗಳಲ್ಲಿ ನಾನು ತಿಳಿಸೇ ತಿಳಿಸ್ತೀನಿ. ಹಾಕಿರೋ ಗಿಡ ಎಲ್ಲವೂ ಬರ್ತವೆ ಅಥವಾ ಎಲ್ಲವೂ ಚೆನ್ನಾಗಿ ಫಲ ಹಿಡಿಯುತ್ತೆ ಅಲ್ಲ, ಆ್ಯಾವ್ರೇಜಲ್ಲಿ ನಾವು ಯಾವ ರೀತಿ ಇದ್ದೀವಿ ಅನ್ನೋದನ್ನು ನೋಡ್ಕೋಬೇಕು. ಪ್ಲಸ್ ಅದ್ರ ಜೊತೆಗೆ ನಮಗೆ ಖರ್ಚು ಎಷ್ಟು ಕಡಿಮೆ ಆಯಿತು ಮತ್ತು ಯಾವ ರೀತಿ ಯಾವ್ಯಾವ ರೀತಿಯಲ್ಲಿ ನಾವು ಖರ್ಚು ಉಳಿಸ್ಕೋಬಹುದು ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗ್ತದೆ ರೈತರುಗಳು. ಇದನ್ನು ನೋಡಿ, ಇದು ನೀವು ನೋಡ್ತಿದ್ದಂಗೆ ಕಳೆನಾಶಕದ್ದು ಡಬ್ಬಿ ಇದೆ. ಇದು ಕಳೆನಾಶಕ ಡಬ್ಬಿ ಇಷ್ಟಕ್ಕೊಂದು ಇಟ್ಕೊಂಡಿದ್ದಾನೆ ಗಾಡಿ ಮೇಲೆ, ಇವನು ಎಷ್ಟು ಕಳೆನಾಶಕ ಹಾಕಿರಬಹುದು ತೋಟಕ್ಕೆ ಅಂತ ಹೇಳ್ಬೋದು. ನಾವು ಈಗ ಮಳೆಗಾಲದಲ್ಲಿ ಏನು ಮಾಡೋಕ್ಕೆ ಬರಲ್ಲ, ಕಳೆನಾಶಕ ಹೊಡ್ಕೊಂಡೇ ಹೊಡ್ಕೊಂತೀವಿ. ನಮ್ಮಲ್ಲಿ ನೀರಾವರಿ ಆದ್ದರಿಂದ ಕಳೆ ಜಾಸ್ತಿ. ಆ ಕಳೆನ ಬಗ್ಬಡಿದಲ್ಲೇ ಇದ್ದರೆ ಒಳಗಡೆ ಏನೇನೋ ಓಡಾಡ್ತಾವೆ, ಹುಳುಗಳು ಎಲ್ಲ ಓಡಾಡ್ತವೆ, ಅದೊಂದು ಅತಂತ್ರ ಇರುತ್ತೆ. ಮತ್ತು ಮಳೆಗಾಲದಲ್ಲಿ ನಿಮಗೆ ಹಣ್ಣಡಿಕೆಗಳು ಉದುರ್ತವೆ. ಆ ಹಣ್ಣಡಿಕೆಗಳು ಉದುರಿದಾಗ ಆ ಕಳೆ ಒಳಗೆ ಕಾಣಲ್ಲ. ಈಗ ನೋಡಿ, ಇದಕ್ಕೆ ಬನ್ನಿ. ಇದು ಕಳೆನಾಶಕ ಡಬ್ಬಿ ಒಳಗೆ ನಾನು ನನ್ನ ರಸಾವರಿಯನ್ನು ತುಂಬ್ಕೊಂಡು ಬಂದಿದ್ದೀನಿ. ತುಂಬ್ಕೊಂಬಂದು ಈಗ ಗಿಡಗಳಿಗೆ ಮೊದಲು ಸಣ್ಣ ಗಿಡಗಳಿಗೆ, ಏನು ಕೈಗೆ ಸಿಗುವಂಥ ಗಿಡಗಳಿಗೆ ಸ್ಪ್ರೇ ಕೊಟ್ಟು ಅವಕ್ಕೆ ಡ್ರೆಂಚ್ ಮಾಡ್ತೀನಿ. ಡ್ರೆಂಚ್ ಮಾಡೋದು ಯಾವುದು ಅನ್ನೋದು, ಯಾವ ರೀತಿ ಅನ್ನೋದನ್ನು ಈ ರೀತಿ ಇದರಲ್ಲಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇದೇ ರೀತಿ ಡ್ರೆಂಚಿಂಗ್ ಮಾಡಬೇಕು ಅಥವಾ ಔಷಧಿ ಹೊಡಿಬೇಕು ಅಂದರೆ ಈ ರೀತಿ ಮಾಡ್ಕೊಳ್ಳಿ. ನನ್ನ ವಿಡಿಯೋದಲ್ಲಿ, ಇದೇ ವಿಡಿಯೋದಲ್ಲಿ ನೀವು ವಾಚ್ ಮಾಡಿದಾಗ ಅದ್ರ ಬಗ್ಗೆ ತಿಳಿಯುತ್ತೆ. ಈಗ ಇದನ್ನು ಹೊಡೆಯೋದ್ರಿಂದ ನಮಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಏನು ಇದರಿಂದ ವಿಷ ಮೈಗಂಟ್ಕಂತು ಅಥವಾ ಮೈಗಾರ್ತು, ನನಗೇನೋ ಆರೋಗ್ಯ ಕೆಡ್ತು, ಇದಾಗಲ್ಲ. ಅದೇ ನೀವು ಕಳೆನಾಶಕದಿಂದ ಹಿಡಿದು ಯಾವುದೇ ರಾಸಾಯನಿಕವನ್ನು ಮತ್ತು ಯಾವುದೇ ಔಷಧಿಗಳನ್ನು ನೀವು ಸ್ಪ್ರೇ ಕೊಟ್ಟರೆ ಅದೇನಾದರೂ ಸ್ವಲ್ಪ ಮೈ ಮೇಲೆ ಹಾರಿದ್ರೂ ಸತ ನಮಗೆ ತೊಂದರೆ ಆಗ್ತದೆ. ಅದರಲ್ಲಿ ಆರೋಗ್ಯದ ಸಮಸ್ಯೆಗಳು ಬರಬಹುದು. ಆ ರೀತಿ ಆಗಬಾರ್ದು. ನಾನು ಇದಕ್ಕೆ ಯಾವುದೇ ರೀತಿಯಾದ ರಾಸಾಯನಿಕವನ್ನು ಮಿಕ್ಸ್ ಮಾಡಿಲ್ಲ. ಮನೇಲಿ ಏನು ಬರ್ತಾಯಿದೆ ರಸಾವರಿ ಬಂದಿದ್ದನ್ನು ಡೈರೆಕ್ಟಾಗಿ, ಅಂದರೆ ಯಾವುದೇ ನೀರನ್ನು ಮಿಕ್ಸ್ ಮಾಡಿಲ್ಲ, ಬಂದ ಸ್ಟ್ರಾಂಗ್ ಇದನ್ನೇ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ಪ್ರೇ ಕೊಡ್ತೀನಿ. ಈ ಹಿಂದೆ ನಾನು ಟ್ರೀಟ್ಮೆಂಟ್ ಕೊಟ್ಟಿದ್ದೆ ಡಿಸೆಂಬರ್ ತಿಂಗಳಲ್ಲಿ. ಅಂಥ ಗಿಡಗಳು ಕೆಲವೊಂದು ಗಿಡ ಇಂಪ್ರೂವ್ ಆಗಿದೆ ಅಂತ ಅನ್ಸಿದ್ರು ಸತ ತಕ್ಕ ಮಟ್ಟಿಗೆ ಇಂಪ್ರೂವ್ ಆಗಿಲ್ಲ. ಇದು ನೋಡಿ, ಇದು ನಂಬರ್ 46 ಗಿಡದ್ದು. ಇದು ಡಿಸೆಂಬರ್ ತಿಂಗಳಲ್ಲಿ ಇದಕ್ಕೆ ನಾನು ನಮ್ಮ ಟ್ರೀಟ್ಮೆಂಟನ್ನು ಕೊಟ್ಟಿದ್ದೀನಿ. ಆದರೂ ಗಿಡ ನೋಡಿರಿ ಯಾವ ರೀತಿ ಆಗಿದೆ ಅಂತ ಟಾಪಲ್ಲಿ ತೋರಿಸ್ತಾ ಇದ್ದೀನಿ. ಅದರಲ್ಲಿ ಏನೇನೂ ಇಲ್ಲ, ಒಣಗೋಗಿದೆ ಪೂರ್ತಿ. ಆದರೂ ನಾನು ಇರಲಿ ಅಂತ ಮಾಡ್ತಾಯಿದ್ದೀನಿ. ಅದು ಬರ್ಬೋದು ಅಂತ ಮಾಡ್ತಾಯಿದ್ದೀನಿ. ಇರಲಿ, ನಾನು ಮಾಡ್ತೀನಿ. ಅಷ್ಟಾದರೆ ಬರೀ ನಂದು ಕೇವಲ ಒಂದು ರಸ, ಇದು ಯಾವುದು ರಸಾವರಿ ಒಂದು ವೇಸ್ಟ್ ಆಗ್ಬೋದು. ವೇಸ್ಟ್ ಆಗಲ್ಲ, ಅದು ಕೆಳಗಡೆ ಇಳಿದಿರುತ್ತೆ, ಆ ಭೂಮಿಲಿ ಇರುತ್ತೆ. ಮುಂದಿನ ಗಿಡ ನೆಟ್ಟಾಗ ಅದಕ್ಕೆ ಅನುಕೂಲ ಆಗ್ತದೆ. ನೋಡಿರಿ, ಇಲ್ಲೆಲ್ಲ ಈ ರೀತಿ ರಸ ಸೋರಿದೆ, ಅದರದ್ದು ಇದಾಗಿರೋದು, ಪರಿಹಾರ ಆಗಿರೋದು ಒಳಗಡೆ ಇದ್ರದ್ದು. ಆದರೂ ಒಳಗಡೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ಭಾರಿ ಡೀಪಾಗಿ ಹೊಡೆತ ತಿಂದಿದೆ ಇದು. ಇಡೀ ಇದನ್ನೇ ಕಾಂಡನೇ ಮೇಲ್ಗಡೆ ಒಣಗಿದೆ, ಆದರೆ ಮಡಚ್ಕೊಂಡಿದೆ. ನೋಡೋಣ, ಆ ಸಂದೊಳಗೆ ಏನಾದರೂ ಇದ್ದರೆ ಕಿತ್ಕೊಂಬರುತ್ತಾ ನೋಡೋಣ. ಈಗ ಔಷಧಿ ಹೊಡಿತೀನಿ ನೋಡಿರಿ. ನೋಡಿರಿ, ಈ ರೀತಿ ಒಂಚೂರು ಸುಳಿ ಒಳಗೆ ನೀರು ಬಿಡಬೇಕು. ಹತ್ತಿರ ಇರೋದ್ರಿಂದ ಬಿಡ್ತಾಯಿದ್ದೀನಿ, ದೊಡ್ಡದು ಇದಕ್ಕೆ ಆಗಲ್ಲ. ಈ ರೀತಿ ಬಿಟ್ಟಾಗ ಏನಾಗುತ್ತೆ, ಇದ್ರೊಳಗೆ ಇಳ್ಕೊಳತ್ತಿಲ್ಲಿ ಈ ಸಂದೊಳಗೆ. ಇದು ಡ್ರೆಂಚಿಂಗು. ಇದು ಇದರಲ್ಲಿ ಹೊಡಿತಾ ಇದ್ದೀನಿ, ಇದರಲ್ಲಿ ಹೊಡೆಯೋದಲ್ಲ. ಒಂದು ಚೊಂಬೊಳಗೆ, 1 ಲೀಟ್ರ್ ಚೊಂಬೊಳಗೆ ತಗೊಂಬಂದು ಇಂಥ ಜಾಗದಲ್ಲಿ, ಅಂದರೆ ಇಲ್ಲಿದೆಯಲ್ಲ, ಇಲ್ಲಿ ಟ್ರ್ಯಾಕ್ಟ್ರು ಓಡಾಡುತ್ತೆ. ಟ್ರ್ಯಾಕ್ಟ್ರ್ ಓಡಿದಾಗ ಟ್ರ್ಯಾಕ್ಟ್ರು ಕಿತ್ಕೊಳ್ಳುತ್ತೆ. ಮತ್ತು ಇದಿದ್ದಾಗ ಎಂಥದ್ದು ಗೊಬ್ಬರನೂ ಅಷ್ಟೇ, ಇಂಥ ಕಡೆ ಹಾಕಿರ್ತೀವಿ, ಟ್ರ್ಯಾಕ್ಟ್ರ್ ಹೊಡಿತೀವಿ ನಾವು. ಯಾವುದೇ ಮಣ್ಣು ತೆಗೆದು ಹಾಕಲ್ಲ, ಮೇಲ್ಗಡೆ ಹಾಕಿರ್ತೀವಿ, ಆಮೇಲೆ ಟ್ರ್ಯಾಕ್ಟ್ರ್ ಹೊಡಿತೀವಿ. ಅದೇ ರೀತಿ ಕಡಿಮೆ ಖರ್ಚಲ್ಲಿ ಮಾಡ್ತಾ ಇರೋಂಥ ಇದು ಕೃಷಿ ಇದು ನಮ್ಮದು. ದಡ್ಡ ಅನ್ಕೋಬೋದು ಅಥವಾ ಅಯ್ಯ ಇವನೆಂತ ತೋರಿಸ್ತಾನೆ ಬಿಡ, ಈ ರೀತಿ ಮಾಡಿದ್ರೆ ಹಾಳಾಗುತ್ತೆ ಅಂತಲೂ ಇರ್ಬೋದು, ಹಾಳಾಗ್ಬೋದು, ಹೇಳಕ್ಕೆ ಬರಲ್ಲ. ನೋಡಿ, ಈ ರೀತಿ ಮಾಡಿದ್ದೀನಿ ನಾನು, ಡ್ರೆಂಚ್ ಮಾಡಿದ್ದೀನಿ. ನೋಡೋಣ, ಇದರಲ್ಲಿ ಏನಾದರೂ ತಾಕತ್ತಿದ್ದರೆ ಬರುತ್ತೆ. ಬಂದಾಗ ನಾನು ನಿಮಗೆ ಮತ್ತೆ ವಿಡಿಯೋ ಮಾಡಿ ತೋರಿಸ್ತೀನಿ. Thank you.